ಈ ಮನೆ ಆಳ್ ಕೆಲಸ ನಾವೇ ಮಾಡಿರೋದು ಅಂತ ಇದ್ರ ಜೊತೆ ಇನ್ನೂ 4-5 ಕೇಸ್ ನಮ್ಮ ತಲೆ ಮೇಲೆ ಒರೆಸಿ ಜೈಲಿಗೆ ಕಳಿಸಿ ಮತ್ತೆ ಹೊರಗಡೆನೆ ಬರ್ದಿರೋ ಹಂಗ್ ಮಾಡ್ತಾಳೆ.
ಅಪ್ಪಯ್ಯ, ಹಂಗಾರೆ ಏನು ಮಾಡೋಣ ಇವಾಗ?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಆದ್ರೂ ಒಂದು ಮಾತಂತೂ ಸತ್ಯ ರುದ್ರ, ಈ ಕಿತ ನಾವೇನಾದ್ರೂ ಜೈಲ್ಗೆ ಹೋದ್ರೆ ನಮ್ಮನ್ನ ಉಳ್ಸಕ್ಕೆ ಯಾರೂ ಬರಕ್ಕಿಲ್ಲ.
ನಾನಿದ್ದೀನಿ, ಹೆದರ್ಬೇಡಿ.
ಏ ಹುಡ್ಗಿ, ಇಲ್ಲಿಗೆ ಯಾಕೆ ಬಂದೆ? ನಿನ್ನೇನ ಭೈರಾದೇವಿ ಚೂ ಬಿಟ್ಟವಳ?
ನನಗೂ ಹಂಗೆ ಅನ್ನಿಸ್ತೈತೆ ಅಪ್ಪಯ್ಯ.
Gowri Shankara.